ತೂಕ ಇಳಿಸುವ ಗುರಿ ಹೊಂದಿದವರು ಮಾಡುವ ಮೊದಲ ತಪ್ಪು ಅಂದ್ರೆ ಕಡಿಮೆ ತಿನ್ನೋದು. ಒಂದು ತುತ್ತು ಹೆಚ್ಚಿಗೆ ತಿಂದ್ರೆ ಎಲ್ಲಿ ಇನ್ನೂ ದಪ್ಪವಾಗಿ ಬಿಡ್ತೇನೋ ಅನ್ನೋ ಆತಂಕದಲ್ಲಿ ಸಾಧ್ಯವಾದಷ್ಟು ಕಡಿಮೆ ಆಹಾರ ಸೇವಿಸ್ತಾರೆ. ಆದ್ರೆ ವೇಟ್ ಲಾಸ್ ಮಾಡಲು ತಿನ್ನೋದ್ರಲ್ಲಿ ಕಡಿಮೆ ಮಾಡಬೇಕು ಅಂತೇನೂ ಇಲ್ಲ. ಅಂದಹಾಗೆ ಎಷ್ಟೇ ತಿಂದರೂ ತೂಕ ಹೆಚ್ಚು ಮಾಡದ ಕಡಿಮೆ ಕ್ಯಾಲೋರಿಯ ಈ ಆಹಾರಗಳನ್ನ ನಿಶ್ಚಿಂತೆಯಿಂದ ಆರಾಮಾಗಿ ತಿನ್ನಿ.
ಎಷ್ಟೇ ತಿಂದರೂ ತೂಕ ಹೆಚ್ಚು ಮಾಡದ ಆಹಾರವಿದು. ತೂಕ ಹೆಚ್ಚಿಸದ ಇವನ್ನ ಎಷ್ಟು ಬೇಕಾದ್ರೂ ತಿನ್ನಬಹುದು. ಹೊಟ್ಟೆ ತುಂಬ ತಿನ್ನಲು ಆಸೆ, ಆದ್ರೆ ತೂಕ ಹೆಚ್ಚಾಗುತ್ತೆ, ದೇಹದ ಗಾತ್ರ ಬದಲಾಗುತ್ತೆ ಅಂತ ತಿನ್ನೋಕೆ ಭಯ ಬೀಳೋರೆ ಜಾಸ್ತಿ. ಆದ್ರೆ ಇಂತಹ ಸಮಸ್ಯೆಗಳಿಗೆ ಫುಲ್ ಸ್ಟಾಪ್ ನೀಡೋ ಆಹಾರಗಳಿವೆ. ಆದ್ರೆ ಅವುಗಳ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ ಅಷ್ಟೇ. ಒಂದ್ ವೇಳೆ ನಿಮಗೂ ಆರೋಗ್ಯದ ಬಗ್ಗೆ ಕಾಳಜಿ ಇದ್ದು ದೇಹವನ್ನ ಸಮತೋಲನದಲ್ಲಿ ಇಡುವ ಆರೋಗ್ಯದ ಬಗ್ಗೆ ತಿಳಿದುಕೊಳ್ಬೇಕಾದ್ರೆ ಈ ಸ್ಟೋರಿ ನೋಡಿ. ಮೊದಲಿಗೆ ಓಟ್ಸ್. ಇದು ಆರೋಗ್ಯಕರ ಆಹಾರವಾಗಿದ್ದು ಕಾರ್ಬೋಹೈಡ್ರೇಟ್ ಅನ್ನ ಒಳಗೊಂಡಿದೆ. ಇದನ್ನ ಸೇವಿಸುವುದರಿಂದ ಆರೋಗ್ಯವು ಸಮತೋಲನದಲ್ಲಿ ಇರುತ್ತೆ. ಓಟ್ಸ್ ಜೊತೆಗೆ ಹಣ್ಣು ಹಾಲನ್ನ ಸೇವಿಸುವುದರಿಂದ ಹಸಿವನ್ನ ನೀಗಿಸಬಹುದು. ಇನ್ನು ಪಾಪ್ಕಾರ್ನ್. ಮೊದಲೇ ಹೇಳ್ದಂತೆ ತೂಕ ಹೆಚ್ಚಾಗಬಾರ್ದು, ದೇಹದ ತೂಕ ಸಮತೋಲನದಲ್ಲಿ ಇರಬೇಕು ಅಂತ ಬಯಸೋರಿಗೆ ಪಾಪ್ಕಾರ್ನ್ ಕೂಡ ಬೆಸ್ಟ್ ಫುಡ್. ಇದು ಕಡಿಮೆ ಕ್ಯಾಲೋರಿ ಹೊಂದಿರುವ ಕಾರಣ ತೂಕ ಹೆಚ್ಚಾಗುವುದಿಲ್ಲ. ಇನ್ನು ಅವಕಾಡೋ. ಹಸಿವಾದಾಗ ನಿಜವಾಗ್ಲೂ ತಡೆಯೋದಕ್ಕಾಗಲ್ಲ. ಹಾಗಂತ ಆಹಾರ ಬಿಡೋದು ಎಷ್ಟು ಸರಿ? ಒಂದು ವೇಳೆ ಆರೋಗ್ಯದ ಮೇಲೆ ಕಾಳಜಿ ಇದ್ದವರು ಅವಕಾಡೋ ಸೇವಿಸಿ. ಇದನ್ನ ಸೇವಿಸುವುದರಿಂದ ನಿಮ್ಮ ದೇಹದ ತೂಕ ಹೆಚ್ಚಾಗುವ ಸಾಧ್ಯತೆಯಂತೂ ತೀರಾ ಕಡಿಮೆ. ಇನ್ನು ಮೊಸರು. ಕಡಿಮೆ ಕ್ಯಾಲೋರಿ ಹೊಂದಿರುವ ಆಹಾರದಲ್ಲಿ ಇದು ಕೂಡ ಒಂದು. ಆದ್ರೆ ಕೆನೆ ತೆಗೆದ ಮೊಸರು ಸೇವಿಸುವುದು ಬೆಸ್ಟ್. ಲಸ್ಸಿ ಮಾಡಿ ಕುಡಿದ್ರೆ ಹಸಿವು ನೀಗಿಸಬಹುದು. ಇನ್ನು ಪೀನಟ್ ಬಟರ್. ಇದು ಪ್ರೋಟೀನ್ ಹೊಂದಿರತ್ತೆ ನಿಜ, ಆದ್ರೆ ದೇಹದ ತೂಕ ಹೆಚ್ಚಾಗೋದಿಲ್ಲ. ಇದನ್ನ ಮಕ್ಕಳಿಗೆ ನೀಡೋದ್ರಿಂದ ಶಕ್ತಿ ವೃದ್ಧಿಸುತ್ತೆ. ದೊಡ್ಡವರು ಕೂಡ ಇದನ್ನ ತಿನ್ನಬಹುದು. ಇನ್ನು ಹಣ್ಣುಗಳು. ಹಸಿವು ಮತ್ತು ತೂಕ ಹೆಚ್ಚಾಗದಂತೆ ಜಾಗರೂಕತೆ ವಹಿಸೋರು ಹಣ್ಣುಗಳನ್ನು ಸೇವಿಸೋದು ಬೆಸ್ಟ್. ಕಾಲಘಟ್ಟಕ್ಕೆ ತಕ್ಕಂತೆ ಬೆಳೆಯುವ ಹಣ್ಣುಗಳಿಂದ ದೇಹಕ್ಕೆ ಆರೋಗ್ಯದ ಜೊತೆಗೆ ತೂಕವನ್ನು ಕೂಡ ಸಮತೋಲನದಲ್ಲಿ ಇಡಬಹುದು. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.